ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈಗೀಗೆಲ್ಲ ಮದುವೆ ಸಂಬಂಧ ಅನ್ನೋದು ಲೆಕ್ಕಕ್ಕೆ ಇಲ್ಲ ಬಿಡಿ. ಮೂರ್ ದಿನದ ಮದುವೆ ಮೂರ್ ವರ್ಷನೂ ಇರಲ್ಲ. ಮದುವೆ ಅಂದ್ರೆ ಮುಹೂರ್ತ ನೋಡ್ತಾರೆ, ಒಳ್ಳೆ ಗಳಿಗೆಯಲ್ಲೇ ಮುಹೂರ್ತ ಇಡ್ತಾರೆ. ಎಲ್ಲಾ ಟೈಮ್ ಸರಿ ಇದ್ದಾಗಲೇ ಮಾಂಗಲ್ಯ ಧಾರಣೆ ಮಾಡಿಸ್ತಾರೆ. ಈ ಮುಹೂರ್ತದಲ್ಲೇ ಮದುವೆ ಆದ್ರೆ ಗಂಡ ಹೆಂಡತಿ ನೂರ್ ಕಾಲ ಸುಖವಾಗಿ ಬಾಳ್ತಾರೆ ಅಂತಾರೆ. ಆದ್ರೆ ಈಗೀಗೆಲ್ಲ ಈ ಮುಹೂರ್ತಗಳಿಗೆ ಬೆಲೆ ಇಲ್ಲ. ಯಾಕಂದ್ರೆ ಮುಹೂರ್ತ ನೋಡಿ ಆದ ಮದುವೆ ಮೂರ್ ವರ್ಷವೂ ಸುಖವಾಗಿರಲ್ಲ. ಜೀವನದುದ್ದಕ್ಕೂ ನಿನ್ ಜೊತೆಗೆ ಬಾಳ್ತೀನಿ ಅಂದವರು ಬದುಕೋದಿಕ್ಕೂ ಬಿಡದೆ ಸಾವಿನ ಮನೆ ತೋರಿಸ್ತಿದ್ದಾರೆ. ಈ ಸ್ಟೋರಿ ಕೂಡ ಇಂತಹದ್ದೇ. ಐದಾರು ವರ್ಷ ಸುಖ ಸಂಸಾರ ನಡೆಸಿದವಳು ಗ್ರಾಮ ಪಂಚಾಯತ್ ಸದಸ್ಯೆ ಆಗ್ತಾ ಇದ್ದಂತೆ ಗಂಡನಿಗೆ ಗುಂಡಿ ತೋಡಿದ್ದಾಳೆ. ಶಾಸಕರ ಮಾಜಿ ಕಾರ್ ಡ್ರೈವರ್ ಜೊತೆ ಸೇರ್ಕೊಂಡು ಅಮಾಯಕ ಗಂಡನಿಗೆ ಒಂದು ಗತಿ ಕಾಣಿಸಿದಾಳೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇವಳೇ ನೋಡಿ ಗಂಡನ ಪಾಲಿಗೆ ಯಮ ಕಿಂಕರಿಯಾದ ಪರಮ ಪಾಪಿ. ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಜಾನಕಲ್ ಗ್ರಾಮದ ಪ್ರಸನ್ನ ತುಂಬಾನೇ ಸೈಲೆಂಟ್ ವ್ಯಕ್ತಿ. ತಾನಾಯ್ತು ತನ್ ಪಾಡಾಯ್ತು ಅಂತಿದ್ರು. ಮದುವೆಯಾಗಿ ಸುಮಾರು ವರ್ಷ ಆಗಿತ್ತು.
ಗಂಡ ಹೆಂಡತಿ ಮಧ್ಯೆ ಜಗಳ ಮನಸ್ತಾಪ ಅಂತಹದ್ದೇನೂ ಇರಲಿಲ್ಲ. ಆದರೆ ಇವಳು ಮೊದಲೇ ಚಿನಿಮಿನಿ ಚಿತ್ರಾಂಗದೆ. ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಂತೆ ಇವಳ ಹಾವಳಿ ಮಿತಿ ಮೀರಿ ಹೋಗಿತ್ತು. ಗ್ರಾಮ ಪಂಚಾಯತ್ ಎಲೆಕ್ಷನ್ಗೆ ನಿಂತವಳು ಪಾರ್ಲಿಮೆಂಟ್ ಎಲೆಕ್ಷನ್ನ ಗೆದ್ದಂಗೆ ಬಿಲ್ಡಪ್ ಕೊಡ್ತಾ ಇದ್ಲು. ಗ್ರಾಮ ಪಂಚಾಯತ್ ಸದಸ್ಯೆ ಆಗ್ತಾ ಇದ್ದಂತೆ ಇವಳನ್ನ ಕಂಟ್ರೋಲ್ ಮಾಡೋರೇ ಇಲ್ಲದಂತಾಗಿತ್ತು. ಆ ಕೆಲಸ ಇದೆ, ಈ ಕೆಲಸ ಇದೆ ಅಂತ ಫುಲ್ ರೌಂಡ್ಸ್ ಹಾಕ್ತಾ ಇದ್ಲು. ಆಗಲೇ ನೋಡಿ ಈ ಡ್ರೈವರ್ ಮಾಮನ ಪರಿಚಯ ಆಗಿದ್ದು. ಇವನ್ ಮೊದಲೇ ಹೆಣ್ಣು ಬಾಕ, ಆಂಟೀರನ್ನ ಕಂಡ್ರಂತೂ ಜಿಗಿಜಿಗಿದು ಬರ್ತಾ ಇದ್ದ. ಅದ್ಯಾವ ಗಳಿಗೆಯಲ್ಲಿ ಇವರ ಪರಿಚಯ ಆಗಿತ್ತೋ, ಅದ್ಯಾವ ಮುಹೂರ್ತದಲ್ಲಿ ಪ್ರೇಮ ರಾಗ ಹಾಡಿದ್ರೋ ಗೊತ್ತಿಲ್ಲ. ಗಾಯತ್ರಿ ಆಂಟಿಗೆ ಒಳ್ಳೆ ಹುಡುಗ ಸಿಗ್ತಾ ಇದ್ದಂತೆ ಗಂಡ ಅನ್ಸ್ಕೊಂಡವ ದಂಡಾಪಿಂಡನಾಗಿದ್ದ. ಪ್ರಾಯದ ಹುಡುಗನ ತೋಳ ತೆಕ್ಕೆಗೆ ಬಿದ್ದವಳು ಪ್ರಪಂಚವನ್ನೇ ಮರೆತು ಹೋಗಿದ್ಲು. ಇವರಿಬ್ಬರ ಡಿಂಗು ಡಾಂಗು ಜೋರಾಗ್ತಾ ಇದ್ದಂತೆ ಕಾಮದ ತುತ್ತ ತುದಿ ಏರಿ ನಿಂತಿದ್ರು. ಇಡೀ ದಿನ ಪ್ರಿಯತಮನ ನಶೆಯಲ್ಲೇ ಇರ್ತಾ ಇದ್ದ ಗಾಯತ್ರಿ ಗಂಡನಿಗೆ don't care ಅಂತ ಇದ್ಲು. ಈ ವಿಷಯ ಪಾಪದ ಪ್ರಸನ್ನನಿಗೆ ಗೊತ್ತಾಗ್ತಾ ಇದ್ದಂತೆ ಉರಿದು ಹೋಗ್ತಾನೆ. ಇವತ್ತೇ ಕೊನೆ, ಮತ್ತೇನಾದ್ರೂ ಬಾಲ ಬಿಚ್ಚಿದ್ರೆ ಸರಿ ಇರಲ್ಲ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ದ. ಯಾವಾಗ ಗಂಡ ಅನ್ಸ್ಕೊಂಡವ ಪತ್ನಿಯ ಕಳ್ಳಾಟಕ್ಕೆ ಬೆಂಡೆತ್ತಿ ಬ್ರೇಕ್ ಹಾಕಿದ್ನು, ಗಾಯತ್ರಿ ಆಂಟಿ ಊರಿದು ಹೋಗಿದ್ಲು. ಆತ್ಮಿಗಿರೆ, ಗಾಯತ್ರಿ ಆಂಟಿಗೆ ಗಂಡನನ್ನ ಬಿಟ್ಟರು ಪ್ರಿಯಕರನನ್ನ ಬಿಡೋ ಮನ್ಸಿರ್ಲಿಲ್ಲ. ಇನ್ನು ಯಶವಂತಿಗೆ ಆಂಟಿ ಹುಚ್ಚು ತಲೆಗೇರಿತು. ಬಯಸದೇ ಬಂದ ಭಾಗ್ಯ ಇದು, ನಾನು ಯಾಕೆ ಹೀಗೆ ಹಾಳು ಮಾಡ್ಕೊಳ್ಳಲಿ ಅಂತ ಹಾತೊರಿತಾ ಇದ್ದ. ಆದರೆ ಇವರಿಬ್ಬರ ಲವ್ವಿ ಡವ್ವಿಗೆ ಪಾಪದ ಗಂಡ ಅಡ್ಡ ಬರ್ತಾ ಇದ್ದಂತೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ಏಳು ತಿಂಗಳ ಹಿಂದೆ ಊರಲ್ಲಿ ದೊಡ್ಡ ಜಾತ್ರೆ ನಡೀತು. ಜಾತ್ರೆ ಕೊನೆ ದಿನ ಪ್ರಸನ್ನನ ಉಸಿರು ನಿಲ್ಲಿಸೋ ಸ್ಕೆಚ್ ಹಾಕಿದ್ದಾರೆ. ತನ್ನ ಜೊತೆ ಇನ್ನಿಬ್ಬರ ಗ್ಯಾಂಗ್ ಕಟ್ಕೊಂಡ ಯಶವಂತ್ ಎಣ್ಣೆ ಹೊಡೆಯೋದಕ್ಕೆ ಹೋಗೋಣ ಬಾ ಅಂತ ಪ್ರಸನ್ನನನ್ನ ಕರ್ಕೊಂಡು ಹೋಗಿದ್ರು.
ಎಣ್ಣೆ ನಶೆ ತಲೆಗೇರ್ತಾ ಇದ್ದಂತೆ ಕಿಡ್ನಾಪ್ ಮಾಡಿದವರು ಯಾರಿಗೂ ಗೊತ್ತಾಗದಂತೆ ಕೊಂದು ಹಾಕಿದ್ರು. ಕೊನೆಗೆ ಇಲ್ಲೇ ಬಾಡಿ ಬಿಸಾಡಿದ್ರೆ ಗೊತ್ತಾಗುತ್ತೆ ಅಂತ ಚಿಕ್ಕಮಗಳೂರು ಜಿಲ್ಲೆಯ ಲಿಂಗದಹಳ್ಳಿ ಠಾಣೆ ವ್ಯಾಪ್ತಿಯಲ್ಲಿ ಮೃತದೇಹನ ಬಿಸಾಡಿ ಬಂದಿದ್ರು. ಕಟುಮಸ್ತಾಗಿದ್ದ ಪ್ರಸನ್ನ ಇದ್ದಕ್ಕಿದ್ದಂತೆ ಕಣ್ಮರೆಯಾಗ್ತಾ ಇದ್ದಂತೆ ಇಡೀ ಊರಿನ ಜನ ಕಂಗಾಲಾಗಿದ್ರು. ದಿಕ್ಕು ಕಾಣದಂತಾದ ಪ್ರಸನ್ನ ಅವರ ತಂದೆ ಹೊಸದುರ್ಗ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು. ಇದರ ತನಿಖೆಗಿಳಿದ ಪೊಲೀಸರು ಮೂಲೆ ಮೂಲೆ ಜಾಲಾಡಿದ್ರು. ಆದರೆ ಇಲ್ಲೂ ಕೂಡ ಸಣ್ಣದೊಂದು ಸುಳಿವೂ ಸಿಕ್ಕಿರಲಿಲ್ಲ. ಇದೆಲ್ಲ ಆಗಿ ಏಳು ತಿಂಗಳು ಆಗ್ತಾ ಬಂದಿದ್ರಿಂದ ಕೇಸ್ ಮುಚ್ಚೇ ಹೋಯ್ತು ಅಂತ ಗಾಯತ್ರಿ ಫುಲ್ ಖುಷಿಯಾಗಿದ್ಲು. ಆದರೆ ಇತ್ತೀಚೆಗೆ ಚಿಕ್ಕಮಗಳೂರು ಪೊಲೀಸರು ಅಪರಿಚಿತ ಶವ ಸಿಕ್ಕಿದ್ದರ ಬಗ್ಗೆ ಹೊಸದುರ್ಗ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ಹೀಗಾಗಿ ಪ್ರಸನ್ನ ತಂದೆ ಹೋಗಿ ನೋಡ್ತಾ ಇದ್ದಂತೆ ಇವನು ನನ್ನ ಮಗನೇ ಅನ್ನೋದು ಗೊತ್ತಾಗಿತ್ತು. ಆತ್ಮೀಯರೇ, ಗಾಯತ್ರಿ ಆಂಟಿಯ ಹಿನ್ನೆಲೆ ಕೆದಕ್ತಾ ಇದ್ದಂತೆ ಅಸಲಿ ಕಹಾನಿ ಬಿಚ್ಕೊಳ್ಳೋದಕ್ಕೆ ಶುರುವಾಗಿದೆ. ಹೀಗಾಗಿ Hosadurga M L A B G ಗೋವಿಂದಪ್ಪನವರ ಮಾಜಿ ಕಾರ್ ಚಾಲಕ ಯಶವಂತ್ನನ್ನ ಎತ್ತಾಕೊಂಡು ಬಂದ ಕಾಕಿ ಪಡೆ ತಮ್ಮ ಸ್ಟೈಲ್ನಲ್ಲೇ ಬಿಸಿ ಮುಟ್ಟಿಸಿತ್ತು. ಆಗಲೇ ನೋಡಿ ಕೊಲೆಯ ಅಸಲಿ ಕಹಾನಿ ತೆರೆದುಕೊಂಡಿತ್ತು. ಆಂಟಿ ಮೇಲಿನ ಹುಚ್ಚಿಗಾಗಿ ಅಮಾಯಕನನ್ನ ಕೊಂದಿದ್ದು ನಾನೇ ಅಂತ ಸತ್ಯ ಕಕ್ಕಿದ್ದಾರಂತೆ. ಕಾರ್ ಡ್ರೈವರ್ ಹಿಂದೆ ಬಿದ್ದವಳು ತಾಳಿ ಕಟ್ಟಿದ ಗಂಡನಿಗೆ ಗುಂಡಿ ತೋಡಿ ಕಂಬಿ ಹಿಂದೆ ಸೇರಿದ್ದಾಳೆ.